Janamitra digital news impact ಪರಿಣಾಮ ಮಂಡ್ಯ ಜಿಲ್ಲೆ ಶ್ರೀರಂಗಪಟ್ಟಣ ತಾಲೂಕಿನ ಕೆಆರ್ಎಸ್ ಕನ್ನಂಬಾಡಿ ಅಣೆಕಟ್ಟೆ ಹಿನ್ನೀರಿನಲ್ಲಿ ಭೂಮಿ ಒತ್ತುವರಿಗೆ ಮುಂದಾಗಿದ್ದ ವ್ಯಕ್ತಿ ಇದೀಗ ಎಚ್ಚೆತ್ತುಕೊಂಡು ಒತ್ತುವರಿಗಾಗಿ ತೆಗೆಸಿದ್ದ ಟ್ರಂಚ್ ಅನ್ನು ತಾನಾಗಿಯೇ ಮುಚ್ಚಿಸಿದ್ದಾನೆ. ಜನಮಿತ್ರ ಡಿಜಿಟಲ್ ಸುದ್ದಿ ಎಲ್ಲೆಡೆ ಬಿತ್ತರವಾಗುತ್ತಿದ್ದಂತೆ ಎಚ್ಚೆತ್ತುಕೊಂಡಿರುವ ಆ ವ್ಯಕ್ತಿ ಜೆಸಿಬಿ ಯಂತ್ರದೊಂದಿಗೆ ಒತ್ತುವರಿ ಭೂಮಿಯ ತಡೆಗೋಡೆಗಾಗಿ ತೆರೆಸಲಾಗಿದ್ದ ಟ್ರಂಚ್ ಅನ್ನು ತಾನಾಗಿಯೇ ಮುಚ್ಚಿಸಿದ್ದಾನೆ. ಅಣೆಕಟ್ಟೆಯ ಉತ್ತರ ಭಾಗದ ಹಿನ್ನೀರಿನ ಬಳಿಯ ಸರ್ವೆ ನಂಬರ್ 279ರಲ್ಲಿ ಜಮೀನನ್ನು ಹೊಂದಿರುವ ಕೇರಳ ಮೂಲದ ನಕೇಶ್ ಜಾನ್ ಮ್ಯಾಥೋ ಎಂಬ ವ್ಯಕ್ತಿ ಅಣೆಕಟ್ಟೆಯ ಹಿನ್ನೀರಿನ ಭೂಮಿಯನ್ನು ಒತ್ತುವರಿ ಮಾಡಿಕೊಳ್ಳುವ ಸಲುವಾಗಿ ಜೆಸಿಬಿ ಯಂತ್ರ ಬಳಸಿ ಟ್ರಂಚ್ ತೆಗೆದು ತಡೆಗೋಡೆ ನಿರ್ಮಿಸಲು ಮುಂದಾಗಿದ್ದ. ಈ ಬಗ್ಗೆ ಮಾಹಿತಿ ತಿಳಿದು ಜನಮಿತ್ರ ಡಿಜಿಟಲ್ ನ್ಯೂಸ್ ಸುದ್ದಿ ಮಾಡಿ ಗಮನ ಸೆಳೆದಿತ್ತು. ಇದೀಗ ಎಲ್ಲೆಡೆ ಕನ್ನಂಬಾಡಿ ಅಣೆಕಟ್ಟೆ ಹಿನ್ನೀರಿನ ಭೂಮಿ ಒತ್ತುವರಿ ತೆರವಿಗೆ ಒತ್ತಾಯ ಕೇಳಿಬರುತ್ತಿದ್ದು, ಈಗಾಗಲೇ ಒತ್ತುವರಿಯಾಗಿರುವ ಹಿನ್ನೀರಿನ ಭೂಮಿಯನ್ನು ತೆರವುಗೊಳಿಸಿ ಅಣೆಕಟ್ಟೆಯನ್ನು ರಕ್ಷಣೆ ಮಾಡಬೇಕೆಂಬ ಕೂಗು ಕೇಳಿಬರುತ್ತಿದೆ.
ಏನು ಕನ್ನಂಬಾಡಿ ಕಟ್ಟೆಯ ಬಳಿ ಹಿನ್ನೀರಿನಲ್ಲಿ ಒತ್ತುವರಿಯಾಗಿದೆ. ಆ ಒತ್ತುವರಿಯಾಗಿರುವಂಥ ವಿಚಾರದಲ್ಲಿ ನಮ್ಮ ಆಡಳಿತ ಯಂತ್ರ ಸಾಮೀಲಾಗಿರೋದು ಮೊದಲನೇ ಕಾರಣ. ಆಡಳಿತ ಯಂತ್ರ ಚುರುಕಾಗಿದ್ದರೆ, ಈಗ ಅವರು ಸರ್ವೆ ಮಾಡುವಂಥ ಸಂದರ್ಭದಲ್ಲಿ ಇವ್ರು ಗಮನಕ್ಕೆ ತರದೆ ಮಾಡಿದ್ದಾರೆ ಅಂದರೆ ಅದ್ರ ಬಗ್ಗೆನೇ ಕ್ರಮ ತಗೋಬೇಕು. ಕ್ರಮ ತಗೊಳ್ಳದೆ ಮುಂದೆ ಏನಾದರೂ ಕೆಲಸ ಮಾಡಿದ್ರೆ ಕ್ರಮ ತಗೋತೀನಿ ಅಂದರೆ ಪರೋಕ್ಷವಾಗಿ ಅವ್ರ ಜೊತೆ ಸಾಮೀಲಾಗಿರೋದು ಸಾಬೀತಾಯ್ತದೆ. ಮತ್ತು ಅವನ ಮೂಲ ಹಿಡುವಳಿ ಇದೆಯಲ್ಲ, ಮೂಲ ಹಿಡುವಳಿನೇ ಡೌಟ್ ನನಗೆ. ಕಾರಣ ಏನು ಅಂತಂದರೆ, ಹಿಂದೆ ಉಳೋನ್ಗೆ ಭೂಮಿ ಅಂದಾಗ ರೈತರಿಗೆ ಭೂಮಿ ಮಂಜೂರು ಮಾಡಿಕೊಡ್ತಾಯಿದ್ರು. ಆ ಭೂಮಿ ಮಂಜೂರು ಮಾಡಿಕೊಟ್ಟಿರುವಂಥ ದಾಖಲೆಗೆ ನಕಲಿ ಸೃಷ್ಟಿ ಮಾಡಿ ಮಧ್ಯದಲ್ಲಿ ತಿದ್ದುಪಡಿ ಮಾಡಿ ಕೃತಕ ದಾಖಲೆ ಸೃಷ್ಟಿ ಮಾಡಿ ಭಾಳ ಬೆಲೆ ಬಾಳುವಂಥ ಭೂಮಿನ ಲೂಟಿ ಮಾಡುವಂಥದ್ದು ಶ್ರೀರಂಗಪಟ್ಟಣ ವ್ಯಾಪ್ತಿಯೊಳಗೆ ನಡೀತಾ ಇದೆ. ಅದರಲ್ಲಿ ಇದು ಒಂದಾಗಿರ್ಬೋದು. ಆ ಕಾರಣಕ್ಕೆ ನಾನು ಹೇಳ್ತೀನಿ, ತಾಲೂಕು ಆಡಳಿತ ಮತ್ತು ಪಾಂಡವಪುರ ತಾಲೂಕಿನ ಆಡಳಿತ ಆಗ್ಬೋದು, ಸಂಪೂರ್ಣ ಜಿಲ್ಲಾ ಆಡಳಿತ ಭಾಳಷ್ಟು ಜಾಗೃತರಾಗಿ ನಮ್ಮ ಮೈಸೂರು ಭಾಗಕ್ಕೆ ಹೊಂದಾಣಿಕೆ ಆಗುವಂಥ, ಆಮೇಲೆ ಹೆಚ್ಚು ಬೆಲೆ ಬಾಳುವಂಥ ಜಾಗಗಳ ಕಡೆ ಹಿಂದೆ ಎಷ್ಟು ನಮ್ಮ ಭೂಮಿ ಇತ್ತು, ಸರ್ಕಾರಿ ಭೂಮಿ, ಇವತ್ತು ಯಾಕೆ ಅದು ಭೂಮಿ ನಮ್ಮಲ್ಲಿ ಇಲ್ಲ ಅನ್ನೋದನ್ನ ಪರಿಶೀಲಿಸಿದ್ರೆ ಲೂಟಿ ಮಾಡಿರೋದು ಗೊತ್ತಾಗುತ್ತೆ. ಇಲ್ಲ ಲೂಟಿ ಮಾಡೋದನ್ನ ತಡಿಲಿಲ್ಲ ಇವರು ಅಂದರೆ ಪರೋಕ್ಷವಾಗಿ ಆ ಲೂಟಿಯ ಲಾಭದಿಂದ ಈ ಅಧಿಕಾರಿಗಳು, ರಾಜಕಾರಣಿಗಳು ಬದುಕ್ತಾ ಇದ್ದಾರೆ ಅಂತ ಅಂದ್ರೆ ಮುಂದೆ.
ಏನು ಈ KRS ಭಾಗದಲ್ಲಿ ಏನು ಡ್ಯಾಮ್ ಇದೆ, ಡ್ಯಾಮ್ ಒತ್ತುವರಿ ಮಾಡ್ತಾ ಇದ್ದಾರೆ ಈ ಸರ್ಕಾರಿ ಅಧಿಕಾರಿಗಳಾಗಿರ್ಬೋದು ಮತ್ತು ನೀರಾವರಿ ಇಲಾಖೆಯವರಾಗಿರ್ಬೋದು. ಏನು ಇದು ಪರಿಶೀಲನೆ ಮಾಡಿದಾರೋ ಇಲ್ವೋ ಅಂತ ನನಗೂ ಗೊತ್ತಾಗ್ತಾ ಇಲ್ಲ. ನಾನು ನಿಮಗೆ ರೋಡಲ್ಲಿ ಹೋಗ್ತಾ ಇರ್ಬೇಕಾದ್ರೆ ನಾನು ನೋಡಿದೆ, ಮಾಧ್ಯಮದವರೆಲ್ಲ ಇದ್ದರು. ಇದನ್ನೆಲ್ಲ ನೋಡಿ ನನಗೆ ತುಂಬ ಬೇಸರ ಆಗ್ತಾ ಇದೆ. ಈ ರೀತಿಯಾಗಿ ಇನ್ನೊಬ್ಬ ಪ್ರತಿಯೊಬ್ಬರೂ ಸುಧಾ ಪ್ರತಿ ಅಂದರೆ ಈ KRS ಭಾಗದಲ್ಲಿ ಇರ್ತಕ್ಕಂಥ ಹಿನ್ನೀರು ಡ್ಯಾಮ್ನಲ್ಲಿ ಪ್ರತಿಯೊಬ್ಬರು 150 ಅಡಿ 200 ಅಡಿ ಒತ್ತುವರಿ ಮಾಡ್ಕೊಳ್ಳೋಕೆ ಶುರು ಮಾಡ್ತು ಅಂದರೆ TMC ನೀರನ್ನ TMC ಆಮೇಲೆ ನೀರನ್ನ ಎಷ್ಟು ನಮ್ಮಲ್ಲಿ ಸ್ಟಾಕ್ ಇರಬೇಕಾಯ್ತು ಅದೆಲ್ಲ ಇರಲ್ಲ. ಈಗ ಆಲ್ರೆಡಿ ನಮ್ಮ ರಾಜ್ಯದಲ್ಲಿ ಬೇರೆ ಹೊರ ರಾಜ್ಯದಿಂದ ಗುದ್ದಾಡ್ತಾ ಇದ್ದೀವಿ, ಕುಡಿಯೋ ನೀರಿಲ್ಲ, ಬೆಳೆಗೆ ನೀರಿಲ್ಲ. ಈ ವರ್ಷ ಎಲ್ಲ ನಾವು ರೈತರು ಹಾಳಾಗಿದ್ದೀವಿ. ದಯವಿಟ್ಟು ಇದಕ್ಕೆ ಸಂಬಂಧ.